ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋಗೆ ನಿಮಗೆ ಸ್ವಾಗತ. ನಮ್ಮ ಮನೆ ನಮ್ಮ ಮರ ಅಂತ ನಮ್ಮ ಒಂದು ಯೋಜನೆಯನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ಇರ್ಬೋದು. ನನ್ನ ಸ್ನೇಹಿತರಾದಂತಹ ಗುರುರಾಜ್ ಸನಿಲ್ ವರ್ಗ ತಜ್ಞರು ಮತ್ತು ರವಿರಾಜ್ HP ಅವ್ರ ಜೊತೆಗೆ ನಾನು 3 ಮಂದಿ ನಾವು ಸೇರಿಕೊಂಡು ಯಾರಿಗೆ ಆಸಕ್ತಿ ಇದೆಯೋ ಅವ್ರ ಮನೆಗಳಿಗೆ ಹೋಗಿ ಅವ್ರ ಜೊತೆ ಒಂದು ಮಾತುಕತೆ ಎಲ್ಲ ಮಾಡಿ ನಾವು ಅವರ ಆವರಣದಲ್ಲಿ ಗಿಡಗಳನ್ನು ನೆಟ್ಟು ಬೆಳೆಸುವಂಥ ಯೋಜನೆ ಕಳೆದ 9 ವರ್ಷಗಳಿಂದ ಯಶಸ್ವಿಯಾಗಿ ನಡೀತಾ ಇದೆ. ಇದ್ರ ಬಗ್ಗೆ ನಾನು ಸಪರೇಟ್ ವಿಡಿಯೋವನ್ನು ಮಾಡ್ತೇನೆ. ನಮ್ಮ ಈ ಕೆಲಸವನ್ನ ನೋಡಿ ಉಡುಪಿ ಜಿಲ್ಲೆಯ ಪಡುಬಿದ್ರೆಯ ಇನ್ನಾದ ಒಂದು ಬ್ರಾಹ್ಮಿನ್ ಫ್ಯಾಮಿಲಿ ವೇದಾವತಿ ಮತ್ತು ಲಕ್ಷ್ಮೀಕಾಂತ್ ರಾವ್ ಅಂತ ಹೇಳಿ ಒಂದ್ಸಲ ನಮಗೆ ಫೋನ್ ಮಾಡಿ ಕರೆದ್ರು. ನಮಗೆ ಆಶ್ಚರ್ಯ ಆಗಿತ್ತು. ಆಗ ಯಾಕೆ ಅಂತಂದ್ರೆ ಅವ್ರು ಹೇಳಿದ್ರು, 1 ಎಕರೆ ಜಾಗವನ್ನು ನಾವು ಕೊಡ್ತೇವೆ, ಅಲ್ಲಿ ನಮಗೆ ಒಂದಷ್ಟು ಗಿಡಗಳನ್ನು ನೆಟ್ಟು ಕೊಡ್ಬೋದಾ ಅಂತ. ಸರ್ಪ್ರೈಸಿಂಗ್ಲಿ ನಾವು 8-9 ವರ್ಷಗಳ ಹಿಂದೆ ಅಲ್ಲಿ 1001 ಗಿಡಗಳನ್ನ, ಹಲವು ಪ್ರಭೇದದ ಗಿಡಗಳನ್ನ ನೆಟ್ಟು ಬೆಳೆಸಿದ್ವಿ. ಇದು ಒಂದು ಆಂಗಲ್ ಆದ್ರೆ, ಇನ್ನೊಂದೇನಂತಂದ್ರೆ ಇತ್ತೀಚೆಗೆ ಒಂದು 3 ವಾರಗಳ ಹಿಂದೆ ನಾನು ಬಚ್ಪೆಗೆ ಹೋಗಿದ್ದೆ ಫ್ರೆಂಡ್ಸ್ ಜೊತೆ. ಅಲ್ಲಿ ಒಂದು ಕ್ರಿಶ್ಚಿಯನ್ ಫ್ಯಾಮಿಲಿ, ಸರ್ನೇಮ್ ನೊರೊನ್ನ ಅವರದ್ದು, ಅವರು 1 ಎಕರೆ ಜಾಗದಲ್ಲಿ ಹ್ಯುಮ್ಯಾನಿಟಿ ಟ್ರಸ್ಟ್ ಮತ್ತೆ ಪ್ರಾಣ ಪ್ರತಿಷ್ಠಾನ ಅಂತ ಒಂದು ಸಾಮಾಜಿಕ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ 1 ಎಕರೆ ಜಾಗದಲ್ಲಿ 2000 ಗಿಡಗಳನ್ನ ನೆಟ್ಟು ಬೆಳೆಸುವ ಯೋಜನೆಯನ್ನು ಹಾಕಿದ್ರು. ನೋಡಿ, ಈ ಒಂದು ಫ್ಯಾಮಿಲಿ ಮತ್ತೆ ಈ ಫ್ಯಾಮಿಲಿ ಇಬ್ರು ಒಂದೊಂದು ಎಕರೆ ಜಾಗ, ಕನಿಷ್ಠ ಅಂತಂದ್ರೆ ಈ ಜಾಗದ ವ್ಯಾಲ್ಯೂ ಎಷ್ಟಿರ್ಬೋದು ನೋಡಿ. ಅವರು ಬಿಲ್ಡಿಂಗ್ಸ್ ಗಳನ್ನ ಕಟ್ಟಿ ಕೋಟಿ ಕೋಟಿ ಸಂಪಾದನೆ ಮಾಡ್ಬೋದಾಗಿತ್ತು. ಎಸ್ಪೆಷಲಿ ಆ ಬಜ್ಪೆ ಜಾಗ ಅಂತೂ not less than 3 crores ಅಂತ ನಂಗೆ ಅನ್ಸುತ್ತೆ, because it is in the heart of the city. ಈ ಎರಡೂ ಫ್ಯಾಮಿಲಿಯ ಒಂದು ಪರಿಸರ ಪ್ರೀತಿ, ಕಾಳಜಿ ಮತ್ತು ದಾನ ಧರ್ಮದ ಉದಾರತೆ ಎಷ್ಟು ಒಂದು ಮನಸ್ಸಿಗೆ ಮುಟ್ಟುತ್ತೆ ಅಲ್ವಾ? ನಾವೆಲ್ಲರೂ ಈ ಕೆಲಸವನ್ನ ಮಾಡ್ಬೋದು. 1 ಎಕರೆ ಕೊಡಿ ಅಂತ ನಾನು ಕೇಳ್ತಾ ಇಲ್ಲ, ಅರ್ಧ ಎಕರೆನೂ ಅಂತ ನಾನು ಕೇಳ್ತಾ ಇಲ್ಲ. 1 ಸೆನ್ಸು, ಅರ್ಧ ಸೆನ್ಸು ಅಥವಾ ಕಾಲ್ ಸೆನ್ಸು ಅಥವಾ ಅಷ್ಟೂ ಇಲ್ಲ, ನಮ್ಮ ಹತ್ರ ಸ್ವಲ್ಪ ಜಾಗ ಇದೆ, ಬನ್ನಿ 1-2 ಗಿಡಗಳನ್ನ ನೆಟ್ಟು ಬೆಳೆಸೋಣ. ಇದು ಈ ಹೊತ್ತಿನ ತುರ್ತು. ನಾನು ಈ ಎರಡೂ ಫ್ಯಾಮಿಲಿಗೆ ತುಂಬ ತುಂಬ ಧನ್ಯವಾದ. ಮತ್ತೆ ನಿಮ್ಮ ಈ ಪರಿಸರ ಪ್ರೀತಿಗೆ ಒಂಥರದ ಸಾಧನೆನೇ ಇದು. ಹ್ಯಾಟ್ಸ್ ಆಫ್ ನಿಮ್ಮಿಬ್ಬರಿಗೂ.